ರಾಮದುರ್ಗಕ್ಕೂ ರೈಲು ಬರ್ತೈತಿ ಅನ್ನೋದು ಒಂದು ಕನಸಾಗಿ ಉಳ್ಕೊಂಡೈತಿ ನೋಡ್ರಿ. ಆ ಕನಸು ಈಗ ನನಸಾಗಕತ್ತೈತಿ ನೋಡ್ರಿ. ಈ ವಿಡಿಯೋದಾಗ ರಾಮದುರ್ಗಕ್ಕೆ ರೈಲು ಯಾವ ಮಾರ್ಗದಿಂದ ಎಲ್ಲಿವರೆಗೆ ಬರ್ತೈತಿ ಅನ್ನೋದು ನೋಡೋಣ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ರಾಮದುರ್ಗ ರೈಲು ವಿಚಾರದಲ್ಲಿ ರೀಲು ಬಿಡಬೇಡ್ರಿ, ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಹೇಳ್ತೈತಿ ನೋಡ್ರಿ. ರೈಲು ಮಾರ್ಗಕ್ಕಾಗಿ 2 ದಶಕದ ಹೋರಾಟ, ಮತ್ತೊಮ್ಮೆ ಸಮೀಕ್ಷೆಗೆ ಆದೇಶ ಪಡೆಯುವಲ್ಲಿ ಯಶಸ್ವಿಯಾದ ಹೋರಾಟಗಾರರು ನೋಡ್ರಿ. ಇದನ್ನ ಮಾರ್ಗ ನೋಡ್ಬೇಕಂತಂದ್ರೆ ಬಾಗಲಕೋಟೆಯಿಂದ ಕುಡಚಿವರೆಗೆ ಹೊಸ ರೈಲು ಮಾರ್ಗ ಲೋಕಾಪುರದ ತನಕ ನಿರ್ಮಾಣ ಆಗುತ್ತಿದೆ. ಬಾಗಲಕೋಟೆ ಕುಡಚಿ ಮಾರ್ಗದ ಹೋರಾಟಗಾರರು ಕುತುಬುದ್ದೀನ್ ಕಾಜಿ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಲೋಕಾಪುರದಿಂದ ಧಾರವಾಡಕ್ಕೆ ಸಂಪರ್ಕವನ್ನು ಕಲ್ಪಿಸುವ ಹೊಸ ರೈಲು ಹೋರಾಟಕ್ಕೆ ಮುಂದಾಗಿದ್ದಾರೆ ನೋಡ್ರಿ. ಉತ್ತರ ಕರ್ನಾಟಕದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಗೆ ಪೂರಕವಾದ ಲೋಕಾಪುರದಿಂದ ಧಾರವಾಡ ರೈಲು ಯೋಜನೆಯನ್ನು ಜಾರಿಗೆ ತರಲೇಬೇಕು. ಬಾಗಲಕೋಟೆಯಿಂದ ಕುಡಚಿವರೆಗೆ ರೈಲು ಮಾರ್ಗ ಮಂಜೂರಾಗಿದೆ. ಇದೇ ಯೋಜನೆಯನ್ನು ವಿಸ್ತರಿಸಿ ಲೋಕಾಪುರದಿಂದ ಧಾರವಾಡಕ್ಕೆ ರೈಲನ್ನು ಕಲ್ಪಿಸ್ರಿ ಅನ್ನುವಂಥ ಒಂದು ಮಾತನ್ನು ಹೇಳಿದಾರೆ ನೋಡ್ರಿ. ಯಾಕಂದ್ರೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಈಗ ಸವದತ್ತಿಗೆ ಅದು ಇದು ನಡ್ಕ ಹೆಲ್ಪ್ ಆಗ್ತೈತೆ ನೋಡ್ರಿ. ರಾಮದುರ್ಗ ಪಟ್ಟಣಕ್ಕೆ ರೈಲು ಬರಬೇಕಿತ್ತು ಎನ್ನುವ 2 ದಶಕದ ಕನಸು ಇನ್ನೂ ನನಸಾಗಿಲ್ರಿ. ಈ ಮಧ್ಯೆ ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವ್ಯವಸ್ಥಾಪಕರು ಲೋಕಾಪುರದಿಂದ ಧಾರವಾಡಕ್ಕೆ ಹೊಸ ರೈಲು ಮಾರ್ಗ ಸಲುವಾಗಿ ಮರು ಸಮೀಕ್ಷೆಯನ್ನ ಸೂಚನೆಯನ್ನ ನೀಡಿರುವುದು ಇಲ್ಲಿನ ನಾಗರಿಕರಿಗೆ ಹೊಸ ಭರವಸೆಯನ್ನ ಮೂಡಿಸೈತೆ ನೋಡ್ರಿ. ಉತ್ತರ ಕರ್ನಾಟಕದ ಧಾರ್ಮಿಕ ಕ್ಷೇತ್ರಗಳು ಅಭಿವೃದ್ಧಿಗೆ ಪೂರಕವಾಗೈತೆ ನೋಡ್ರಿ. ಲೋಕಾಪುರದಿಂದ ಧಾರವಾಡ ರೈಲು ಯೋಜನೆಗಳನ್ನು ಜಾರಿಗೆ ತರಬೇಕು. ಬಾಗಲಕೋಟೆಯಿಂದ ಕುಡಚಿವರೆಗೆ ರೈಲು ಮಾರ್ಗ ಮಂಜೂರಾಗಿದ್ರೆ ಆಲ್ರೆಡಿ ಇದೇ ಯೋಜನೆಯನ್ನು ವಿಸ್ತರಿಸಬೇಕು. ಸ್ವಲ್ಪ ವಿಸ್ತರಿಸಿ ಲೋಕಾಪುರದಿಂದ ಧಾರವಾಡಕ್ಕೆ ರೈಲು ಮಾರ್ಗವನ್ನು ನಿರ್ಮಿಸಲು ಸಕಾರಾತ್ಮಕ ಯೋಜನೆಯನ್ನು ರೈಲ್ವೆ ಅಧಿಕಾರಿಗಳಿಂದ ಹೊರಬರಲು ಹೋರಾಟಗಾರರು ಸಂಸದ ಜಗದೀಶ್ ಶೆಟ್ಟರ್ ಅವರ ಸಹಾಯವನ್ನು ಕೂಡ ಪಡ್ಕೊಂಡಾರ ನೋಡ್ರಿ. ಈಗ ಇದೆಲ್ಲ ಹಿಂದಿನ ಸಮೀಕ್ಷಾ ವರದಿಯನ್ನು ನೋಡಬೇಕಾದ್ರೆ ರಾಮದುರ್ಗ ಜನತೆಯ ಹೋರಾಟದ ಭಾಗವಾಗಿ 2019ರಲ್ಲಿ ಸರ್ವೆ ನಡೆದು ಜನದಟ್ಟಣೆ ಸಮೀಕ್ಷೆಯನ್ನು ವಿಫಲಗೊಳಿಸಲಾಗಿತ್ತು. ಆದರೆ ರಾಮದುರ್ಗ ತಾಲೂಕಿನ ಗೊಡಚಿ ಕ್ಷೇತ್ರ, ಸುರೇಬಾಣದ ಶಬರಿಕೊಳ್ಳ ಕ್ಷೇತ್ರ, ರಾಮದುರ್ಗದ ಅತಿ ಎತ್ತರದ ಶಿವನ ಮೂರ್ತಿ, ಸವದತ್ತಿ ತಾಲೂಕಿನ ಶಿರಸಂಗಿಯ ಕಾಳಿಕಾ ದೇವಸ್ಥಾನ ಮತ್ತು ಯಲ್ಲಮ್ಮಗುಡ್ಡದ ದರ್ಶನಕ್ಕೆ ವರ್ಷದಲ್ಲಿ 2 ಕೋಟಿಗೂ ಹೆಚ್ಚು ಪ್ರಯಾಣಿಕರು ಏನಪ್ಪ ಸಂಚರಿಸ್ತಾರೆ. ಅಂದ್ರೆ ಮಾಹಿತಿ ಈಗ ಒಂದು ಭಕ್ತರು ಸಂಚರಿಸೋದ್ರಿಂದ ಅವರಿಗೆ ಕಷ್ಟ ಆಗ್ತೈತಿ. ಸೊ ಇದರ ಮುಂದಿನ ವಿಡಿಯೋವನ್ನು ಶೀಘ್ರದಲ್ಲಿ ನಮ್ಮ ಚಾನಲ್ ಒಳಗೆ ಅಪ್ಲೋಡನ್ನು ಮಾಡ್ತೀವಿ ರೀ. ಸೊ ಏನಾಗ್ತೈತಿ ಮುಂದಿನ ವಿಡಿಯೋವನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು ಗುರುಜಿ ಟೆಕ್ ಕನ್ನಡ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. Thank you.